ನಿಮ್ಮ ಮೇಲೆ ಅಭಿಮಾನಿಗಳು ಇಟ್ಟಂಥ ಪ್ರೀತಿಯನ್ನು ಕಂಡಾಗ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ.
ಇವಾಗ ಬಂದಿದ್ದೀನಿ ನಾನು. ಆ್ಯಕ್ಚುಲಿ ಇನ್ನೂ ಏನೂ ಗೊತ್ತಿಲ್ಲ ನನಗೆ. ಬೆಳಗ್ಗೆ ಬಂದ ತಕ್ಷಣ ಇಲ್ಲಿಗೆ ಬಂದಿದ್ದೀನಿ. ಬಟ್ ಸೋಷಲ್ ಮೀಡಿಯಾಲಿ I think ತುಂಬ ಒಂದು ಜೆನ್ಯೂನ್ ಒಪಿನಿಯನ್ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ.
ಹ್ಮ್
ನೀವು ಹೆಂಗಿದ್ದೀರೋ ಹಾಗೆ ಇದ್ದೀರಿ.
ಹ್ಮ್
ಆ ಒಪಿನಿಯನ್ ನಂಗೆ ತುಂಬ ಲೈಕ್ ಅದು ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ. ಏನು ನೆಗೆಟಿವ್ ಹೇಳ್ತಾರೋ ಏನಿದೆ ಹೇಳ್ತಾರೋ ಅನ್ನೋದಿತ್ತು.
ಹ್ಮ್ ಹ್ಮ್
ಅಫ್ಕೋರ್ಸ್ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ನಾನು ಏನೇ ಹೇಳಿದ್ರು ಅದಕ್ಕೊಂದು ನೆಗೆಟಿವ್, ಯಾರಿಗೋ ಏನೋ ಅದು ತಪ್ಪು ಅಂತ ಅನಿಸೇ ಅನಿಸುತ್ತೆ. ಎಲ್ಲರಿಗೂ ಸರಿ ಅನ್ಸೋ ಥರ ನಾವು ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ.
ಖಂಡಿತ. ಹ್ಮ್
ಬಟ್ ಅಪಾರ್ಟ್ ಫ್ರಮ್ that, ಆ ಪಾಸಿಟಿವ್ ಎನರ್ಜಿಯಲ್ಲಿ ನಾನು ಆಟ ಆಡಿದೆ, ಆ ಪಾಸಿಟಿವಿಟಿ ನಂಗೆ ಇನ್ ಟರ್ನ್ ಸಿಕ್ಕಿದೆ ಅಂತ ಅನಿಸುತ್ತೆ.
ಸೂಪರ್. ಕಲರ್ಸ್ kannada ಮನೆ ಮಗಳು, ಆಮೇಲೆ ರೂಲ್ಸ್ ಬುಕ್ ಓದೋದಕ್ಕೆ ಅಂತಲೇ ಬಿಗ್ ಬಾಸ್ ನೇಮಕ ಮಾಡ್ಕೊಂಡಿದ್ದಾರೆ. ಈ ಥರದ ಟ್ರೋಲ್ಗಳು ದೊಡ್ಡ ಮಟ್ಟದಲ್ಲಿ ಆಯಿತು ನಿಮ್ಮ ಬಗ್ಗೆ. I think ಅದೆರಡೇ ಟ್ರೋಲ್ಗಳನ್ನ ನಾನು ನೋಡಿದ್ದು, ಜಾಸ್ತಿ ಆಗಿದ್ದು ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಅಂದರೆ ಕಲರ್ಸ್ ಜೊತೆ ನಾನು ಆಲ್ಮೋಸ್ಟ್ ಎರಡು ಸೀರಿಯಲ್ ಮಾಡಿದ್ದೀನಿ.
ಹ್ಮ್
ಅದು ಮನೆ ಮಗಳು ಅದಕ್ಕೋಸ್ಕರ ಉಳ್ಕೊಂಡಿದ್ದೀನಿ ಅನ್ನೋದನ್ನು I don't agree.
ಹಾಂ ಹ್ಮ್ ಹ್ಮ್
ಯಾಕೆಂದರೆ ಅಷ್ಟು ದೊಡ್ಡ ಶೋ ಅಲ್ಲಿ ಒಂದು ಚಾನಲ್ ಒಬ್ರನ್ನ ಉಳಿಸ್ಕೊಳಕ್ಕಾಗಲ್ಲ. ಜನರದನ್ನು ವೋಟಿಂಗ್ ಓಪನ್ ಮಾಡಿದ್ದಾರೆ ಅಂದರೆ ಅದಕ್ಕೆ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟಿರ್ತಾರೆ.
ಹ್ಮ್
ಬಟ್ ಅದರಿಂದ ನಾನು ಅಷ್ಟು ದಿನ ಇದ್ದೆ ಅಥವಾ ಅದಕ್ಕೋಸ್ಕರ ಇದ್ದೆ ಅನ್ನೋದು I I won't agree.
Hmm
But it's okay. Again ಅದೊಂದು ಒಪಿನಿಯನ್, ಎಲ್ಲರದು ಒಪಿನಿಯನ್ ಇದ್ದೇ ಇರುತ್ತೆ ಏನೇ ಆದರೂ.
ಹ್ಮ್
It is an opinion. ಒಂದು I will just smile at it ಅನಿಸುತ್ತೆ.
ಓಕೆ, ರೂಲ್ಸ್ ಬುಕ್ ಓದೋದಕ್ಕೆ ನೇಮಕ ಮಾಡ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಹೇಳೋದು.
ಅಂದರೆ ಟಾಸ್ಕ್ ಬುಕ್ಕು
<laughs> kannada ನ ಚೆನ್ನಾಗಿ ಓದ್ತಾ ಇದ್ರಿ, ಅರ್ಥ ಆಗೋ ಥರ ಅಂತ.
ಅನಿಸುತ್ತೆ. ಅಂದರೆ ಸುಮಾರು ಜನ ಅದನ್ನು ಓಹೋ ಓದ್ತಿರ್ಲಿಲ್ಲ ಪ್ರಾಬಬ್ಲಿ, ಅದು ಅನಿಸುತ್ತೆ.
ಹ್ಮ್
ಬಟ್ ಅದು ಒಂದೇ ಮಾಡಿದೆ ಅಂತ ಅನಿಸಲ್ಲ. ಅದು ಒಂದು ಮಾಡೋಕ್ಕೆ ಈಗ ಬೇರೆಯವರು ಇದ್ದರು ಅದು ಒಂದು ಓದೋದಕ್ಕೆ.
ಹ್ಮ್ ಹ್ಮ್
ಸೊ ಅದೊಂದೇ ಮಾಡಿ ನಾನು ಒಂದು ಎರಡು ಮೂರು ವಾರ ಇರ್ಬೋದಿತ್ತೇನೋ ಅದು ಒಂದೇ ಮಾಡಿದ್ದಿದ್ರೆ.
ಹ್ಮ್
ಅದ್ರ ಜೊತೆ I think I was myself.
Okay
ನಾನೇನಿದ್ದೆ ನಾನು ಹಾಗೆ ಇದ್ದೆ ಅನಿಸುತ್ತೆ.
ಓಕೆ, ಧನುಷ್ ಬಗ್ಗೆ ಹೇಳೋದಾದ್ರೆ, ಒಳ್ಳೆ ಒಡನಾಟ ಇತ್ತು, ನಿಮ್ಮ ಫ್ರೆಂಡ್ಶಿಪ್ ಚೆನ್ನಾಗಿತ್ತು, ಅವ್ರ ಬಗ್ಗೆ ಹೇಳೋದಾದ್ರೆ?
ಧನುಷ್ he is ಅಂದರೆ ಅಲ್ಲಿ ಅಷ್ಟು ಕೇಯಾಸ್, ಯಾರು ಅವ್ರು ಯಾರು ಇವ್ರು ಯಾರು ಅಂತೆಲ್ಲ ನಾವು ಇದು ಮಾಡ್ಕೊಳ್ಬೇಕಾದ್ರೆ I don't know, ಒಂದು ಕಂಫರ್ಟ್ ಬೇಕಾಗಿರುತ್ತೆ, ಅಂದರೆ ಒಂದು ಹಾನೆಸ್ಟಿ ಬೇಕಾಗಿರುತ್ತೆ, ಒಂದು ಟ್ರಸ್ಟ್ ಬೇಕಾಗಿರುತ್ತೆ. ಆ ಥರ ವೈಸ್ ಏನೇ ಹೇಳ್ಬೋದು ಅದನ್ನ ಪ್ರಾಕ್ಟಿಕಲಾಗಿ ತೊಗೋತಾ ಇದ್ದ. ಈಗ ನಾನಾಗಿರಲಿ, ಧನು ಆಗಿರಲಿ, ಕಾವ್ಯ ಆಗಿರಲಿ, ನಮ್ಮ ಫ್ರೆಂಡ್ಶಿಪ್ ಕೊನೆಯವರೆಗೂ ಇತ್ತು. Because ನಾನು ಏನೇ ನೆಗೆಟಿವ್ ಹೇಳಿದ್ರು
ಹ್ಮ್
ಓಕೆ ಯಾಕೆ ಅಂತ ಅನಲೈಸ್ ಮಾಡ್ತಿದ್ರು. ಇವಳು ಹೇಳಿದ್ಲು ಅಂತ ಇಬ್ಬರು ಅನ್ಕೋತಿರಲಿಲ್ಲ. ಅಟ್ the same time ಅವರಿಬ್ಬರು ಏನಾದ್ರು ನನ್ನ ನೆಗೆಟಿವ್ಸ್ ಹೇಳಬೇಕಾದ್ರೂ ಅದನ್ನ ಓಕೆ ನನ್ನ ಫ್ರೆಂಡ್ಸ್ ಹೇಳ್ತಿದ್ದಾರೆ ಅನ್ನೋ ಪ್ರಾಕ್ಟಿಕಲ್ ಕಾಂಪಿಟೇಷನ್ ಕೂಡ ಇತ್ತು.
ಹ್ಮ್
ಬಟ್ ಅದನ್ನ ಪ್ರಾಕ್ಟಿಕಲಾಗಿ ಮೂರು ಜನನು ತೊಗೊಂಡಿದ್ದಕ್ಕೆ ನಮಗೆ ಆ ಜಗಳಗಳಾಗದೆ ಲಾಸ್ಟ್ವರೆಗೂ ವಿ ರಿಮೈನ್ಡ್ ಅಸ್ ಫ್ರೆಂಡ್ಸ್ ಅನಿಸುತ್ತೆ.
ಹ್ಮ್ ಹ್ಮ್ ಓಕೆ.